ಹಾಯ್ ಫ್ರೆಂಡ್ಸ್, ಹಾಯ್ ಹೆಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸೋಮವಾರ ಬೆಳಗ್ಗೆ ಜಾವ ಒಂದು ವಿಡಿಯೋ. ಅಂದರೆ ನನ್ನ ಬೆಳಗ್ಗೆ ಸೋಮವಾರ ಬೆಳಗ್ಗೆ ನನ್ನ ಈ ರೂಟೀನ ನಿಮ್ಮ ಹತ್ರ ಶೋ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ಹಾಗೆ ಹೊಸಬ್ರು ಸಹ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೇಗಿದೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಅಂದ್ಕೊತೀನಿ. ತುಂಬ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗೋದಿಲ್ಲ. ನಿಮ್ಮ ನೀವು ಕೊಡೋ ಲೈಕು, ಕಮೆಂಟು ಮತ್ತು ನೀವು ಮಾಡ್ಕೊಳೋ ಸಬ್ಸ್ಕ್ರೈಬರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗೋದಿಲ್ಲ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಸೋಮವಾರ ಬೆಳಗ್ಗೆ ನಾನು ಬೆಳಗ್ಗೆ ಎದ್ದು ನನ್ನ ಈ ರೋಟೀನ್ ಶೇರ್ ಮಾಡ್ಕೊತಾ ಇರೋದು. ಬೆಳಗ್ಗೆ ಎದ್ದು ನಾನು ಕೈಕಾಲು ಮುಖ ಎಲ್ಲ ತೊಳೆದು ದೇವ್ರಿಗೊಂದು ನಮಸ್ಕಾರ ಹಾಕ್ತೀನಿ. ದೇವ್ರಿಗೆ ಬೆಳಗ್ಗೆ ಡೈಲಿ ನಾನು ನಾನು ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ನಮಸ್ಕಾರ ಹಾಕ್ತೀನಿ. ಯಾಕೆ ಅಂತಂದರೆ ಇಡೀ ದಿನ ನನಗೆ ದಿನ ಚೆನ್ನಾಗಿರಬೇಕು, ಮತ್ತು ನಾನು ಮಾಡೋ ಕೆಲಸನೂ ಅಷ್ಟೇ ಶ್ರದ್ಧೆಯಿಂದ ಮಾಡಬೇಕು. ಆವತ್ತಿನ ದಿನ ನನಗೆ ಯಾವುದೇ ರೀತಿ ಒಂದು ಬೋರ್ ಅಂತ ಅನ್ನಿಸ್ಬಾರ್ದು, ಆ ಕೆಲಸ ಬೇಜಾರು ಆಗಬಾರ್ದು, ಆ ಥರ ನೋಡ್ಕೊಳ್ಳಪ್ಪ, ಚೆನ್ನಾಗಿಟ್ಟಿರೋ ಈ ದಿನ ಎಲ್ಲ ಖುಷಿ ಖುಷಿಯಾಗಿ ಇರಲಿ ಅಂತ ನಾನು ದೇವರಲ್ಲಿ ಕೇಳಿಕೊಂಡು ನಾನು ಅಡುಗೆ ಮನೆಗೆ ಬರ್ತೀನಿ. ಡೈಲಿ ಇದು ನಂದು ನನ್ನ ಇದು ನನ್ನ ಡೈಲಿ ರೋಟೀನ್ ಅಂತಲೇ ಹೇಳ್ಬೋದು. ಇನ್ನು ಟಿಫನ್ ಬಂದು ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ, ಹಾಗೆ ಅದ್ರ ಜೊತೆ ಸ್ವಲ್ಪ ಅನ್ನ ರಸನೂ ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನಕ್ಕೂ ಸಹ ಆಗೋಗುತ್ತೆ, ಯಾಕಂದರೆ ಈಗ ಶಿವರಾತ್ರಿ ಹಬ್ಬ ಬೇರೆ ಬಂತಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಮಧ್ಯಾಹ್ನಕ್ಕೂ ಹಾಗೆ ಅನ್ನನೂ ರಸ ಮಾಡಿಟ್ಕೊಂಬಿಟ್ರೆ ಈ ಪಲ್ಯನೂ ಚಪಾತಿ ಜೊತೆ ಇನ್ನು ಸಂಜೆವರೆಗೂ ಅಡುಗೆ ಮಾಡೋಷ್ಟು ಇರೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮ ಯಜಮಾನ್ರಿಗೂ ಬಾಕ್ಸ್ಗೂ ಅಷ್ಟೇ, ಬರೀ ಚಪಾತಿನೇ ಬೇಡ, ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ರಸನೂ ಮಾಡಿ ಅವ್ರ ಬಾಕ್ಸ್ಗೆ ಹಾಕ್ಕೊಟ್ರೆ ಅವರೊಂದು ಅವರು ಮುದ್ದೆ ತಿಂತಾರಲ್ವ, ಚಪಾತಿ ಅನ್ನ ಸಾಂಬಾರು ಅಷ್ಟಕ್ಕೆ ಸಾಕಾಗೋದಿಲ್ಲ, ಸರಿ ಅವೆರಡೂ ಬಾಕ್ಸ್ಗೆ ಹಾಕೋಣ ಅಂತಂದ್ಬಿಟ್ಟು ಎರಡೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸೋಮವಾರದಿಂದ ಶನಿವಾರದವರೆಗೂ ಎಲ್ಲರೂ ಅಷ್ಟೇ ಫುಲ್ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ ಅವ್ರವ್ರ ಕೆಲಸದಲ್ಲಿ. ಭಾನುವಾರ ಒಂದೇ ದಿವಸ ರಜೆ ಸಿಗೋದು ಅಲ್ವಾ. ಈಗ ನೋಡಿ, ಬಾ ಸೋಮವಾರ ಬೆಳಗ್ಗೆ ಎದ್ದು ನಾವು ಮನೆಯಲ್ಲೇ ಕೆಲಸ ಮಾಡೋರು ಅಂದರೆ ನಮ್ಮ ಮನೇಲಿ ಹೌಸ್ ವೈಫ್ ಅವರು ಏನಿರ್ತಾರೋ ಅವರ ಕೆಲಸ ಸೋಮವಾರದಿಂದ ಶನಿವಾರದವರೆಗೂ ಅವ್ರಿಗೂ ಸಹ ರಜೆ ಇರೋದೇ ಇಲ್ಲ. ಮಕ್ಕಳು ಕೆಲಸಕ್ಕೆ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಮತ್ತು ಗಂಡಂದಿರು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರುಗಳಿಗೆ ಬಾಕ್ಸು ಅವ್ರು ಹೋಗೋ ಟೈಮಿಂಗ್ಸ್ಗೆ ಸ್ನಾನಕ್ಕೆ ರೆಡಿ ಮಾಡೋದಾಗಿರ್ಬೋದು, ಬಟ್ಟೆ ಐರನ್ ಮಾಡಿ ಇಡೋದಾಗಿರ್ಬೋದು, ಮತ್ತು ಅವ್ರಿಗೆ ಬಾಕ್ಸ್ ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ, ಮಕ್ಕಳ ಶೂವು, ಅವ್ರ ಬ್ಯಾಗು, ಅವ್ರ ಹೋಮ್ವರ್ಕಿಂದ ಹಿಡಿದು ಅವ್ರನ್ನ ರೆಡಿ ಮಾಡೋದ್ರಿಂದ ಹಿಡಿದು, ಮತ್ತು ಯಜಮಾನ್ರು ಅಷ್ಟೇ, ಅವರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಬಟ್ಟೆ ರೆಡಿಯಾಗಿದೆಯಾ, ಅವ್ರ ಟಿಫನ್ ರೆಡಿಯಾಗಿದೆಯಾ, ಅವ್ರು ಎಷ್ಟೊತ್ತಿಗೆ ಹೋಗ್ತಾರೆ, ಅವ್ರು ಕೇಳೋ ಒಂದು ಕೆಲವೊಂದು ಕೆಲಸಗಳನ್ನ ನಾವು ಮಾಡಿರ್ತೀರ, ಇದನ್ನೆಲ್ಲ ನಾವು ನೋಡ್ಕೊತೀರಿ. ನಿಜ ಹೇಳಬೇಕಂದ್ರೆ ಹೊರ್ಗಡೆ ಹೋಗಿ ದುಡಿಯೋರ್ಗಿನ್ನ ಮನೇಲಿರೋರ್ಗೂ ಏನೂ ಕಮ್ಮಿ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಮನೆಯಲ್ಲೂ ನಾವು ಅಷ್ಟೇ ದುಡಿತೀರಿ ಅಲ್ವಾ? ಅದೇ ನಮ್ಮದು ಈ ಸೋಮವಾರದಿಂದ ಶನಿವಾರದವರೆಗೂ ನಮ್ಮ ದಿನಚರಿ ಈ ಥರ ನಡೀತಾ ಇರುತ್ತೆ ಫ್ರೆಂಡ್ಸ್. ಈ ಮಾತು ನಿಜ, ಇದು ನಿಜ ಅನ್ನೋದಾದರೆ ಕಮೆಂಟ್ ಮಾಡಿ, ಅಥವಾ ನಾನೇನಾದರೂ ತಪ್ಪಾಗಿ ಹೇಳಿದ್ದೀನ? ನನಗೇನಿಲ್ಲ, ಇದು ನನ್ನ ಅನಿಸಿಕೆ, ನನಗೆ ಗೊತ್ತಿರೋಷ್ಟು ನಾನು ಹೇಳ್ಕೊಂಡಿದ್ದೀನಿ. ದಿನನಿತ್ಯ ನಮ್ಮ ಕೆಲಸ ಇದೇ ರೀತಿಯೇ ಸಾಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಮನೆಯಲ್ಲೇ ಇದ್ದರೆ, ಮನೆಯಲ್ಲೇ ಇದ್ರೂ ನಮಗೆ ಹೊರ್ಗಡೆ ಹೋಗಿ ದುಡ್ಕೊಂಬರ್ಬೋದು, ಆದರೆ ಮನೆಯಲ್ಲಿ ಕೆಲಸ ಎಷ್ಟಿರುತ್ತೆ ಅಂತಂದರೆ ಅದು ನಮಗೆ ಎಷ್ಟು ಮಾಡಿದ್ರೂ ಸಾಗಲ್ಲ, ಸ್ಟಾಪ್ ಆಗೋದಿಲ್ಲ, ಅಂದರೆ ಅಷ್ಟು ಕೆಲಸ ಇರುತ್ತೆ ನಮಗೆ. ಈಗ ನಾನು ಅಷ್ಟೇ, ಇತ್ತೀಚೆಗೆ ನಮ್ಮ ಯಜಮಾನ್ರು ಸೊ ಕೆಲಸಕ್ಕೆ, ತೋಟದ ಕೆಲ್ಸಕ್ಕೆ ಹೋಗ್ತಿದ್ರು. ಆವಾಗ ಬೆಳಗ್ಗೆ ಟೈಮು ನನಗೆ ಅಡುಗೆ ಮಾಡೋಷ್ಟು ಏನೂ ಇರ್ತಾಯಿರಲಿಲ್ಲ. ಇತ್ತೀಚೆಗೆ ನನಗೆ ಸ್ವಲ್ಪ ಟಿಫನ್ ಮಾಡೋದ್ರಿಂದ ಮತ್ತು ಕೆಲಸಗಳು ಅಷ್ಟೇ ಮನೆಯಲ್ಲಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಬೇಗ ಅನ್ನೋದಕ್ಕಿಂತ ಆ ಎ ಒಂದು ದಿವಸ ಒಂದು ಕೆಲಸ ಇದ್ದರೆ ಇನ್ನೊಂದು ದಿವಸ ಬೇರೆ ಥರ ಕೆಲಸ ಇರುತ್ತೆ ಮನೆಯಲ್ಲಿ ಮಾಡ್ಕೊಳೋದು. ದಿನ ಅಷ್ಟೇ ಫ್ರೆಂಡ್ಸ್, ಏನಾದರೂ ಒಂದೊಂದು ಕೆಲಸ ಇಟ್ಕೊಂಡೇ ಇರ್ತೀನಿ ಮನೆಯಲ್ಲಿ. ಇವಾಗ ನೋಡಿ, ನಾನು ಚಪಾತಿ ಹಸಿಟ್ಟೆಲ್ಲ ಕಲಸಿಟ್ಟು ಅನ್ನ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಬೀಟ್ರೋಟು ತುರಿದಿಟ್ಕೊಂಡು ಇವಾಗ ಬೀಟ್ರೋಟ್ ಪಲ್ಯಗೆ ಎಲ್ಲ ಸಿಂಪಲಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ಸ್ವಲ್ಪ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಖಾರದ ಪುಡಿ ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಅದು ಹಾಕ್ದಿರೇ ಮಾಡ್ಬೋದು. ನಾನು ಸ್ವಲ್ಪ ಚೆನ್ನಾಗಿರುತ್ತೆ ನಮಗೆ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿನ್ನಲ್ಲ ಅನ್ನೋರು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಬಿಟ್ಟು ಬರೀ ಖಾರದ ಪುಡಿನೇ ಹಾಕ್ಕೊಂಡು ನಮ್ಮ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪಲ್ಯ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಬೀಟ್ರೋಟು ಒಂದು ಮೂರು ಬೀಟ್ರೋಟು ತುರಿದಿಟ್ಕೊಂಡಿದ್ದೆ, ಅದ್ರ ಜೊತೆ ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ಮು ದಪ್ಪದು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮು ತುಂಬ ದಿವಸ ಆಗಿತ್ತು ತೊಗೊಂಬಂದು, ಸುಮ್ಮನೆ ವೇಸ್ಟ್ ಆಗುತ್ತೆ. ಮಾಡೋ ಅಡುಗೆ ಪಲ್ಯಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಫ್ರೆಶ್ ಆಗಿದ್ರೇ ಮಾಡ್ಕೊಂಡು ತಿಂದಾಗಲೇ ಸರಿ ಹೋಗುತ್ತೆ ಫ್ರೆಂಡ್ಸ್. ತುಂಬ ದಿವಸ ಇಟ್ಕೊಂಡ್ರೆ ಆ ತರಕಾರಿಯನ್ನು ನಾವು ಮಾಡಿ ತಿಂದೂ ಪ್ರಯೋಜನ ಇರೋದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಕ್ಯಾಪ್ಸಿಕಮೆಲ್ಲ ಇದೆಯಲ್ಲ, ಅದು ಸ್ವಲ್ಪ ಪಲ್ಯಗಳಿಗೆ ಹಾಕಿ ಖಾಲಿ ಮಾಡೋಣ ಅಂತ. ಈಗ ನೋಡಿ, ನಾನೊಂದು ಮೂರು ಬೀಟ್ರೋಟ್ ತೊಗೊಂಡಿದ್ದೆ, ಜಾಸ್ತಿ ಆಗಿದೆ ಆ ಬೀಟ್ರೋಟು. ನಾನು ಇನ್ನೂ ಸ್ವಲ್ಪ ಕಮ್ಮಿನೇ ತೊಗೊಬೇಕಾಗಿತ್ತು.
ಇವಾಗ ಈ ಬೀಟ್ರೋಟೆಲ್ಲ ಹಾಕ್ಬಿಟ್ಟು ಸೊ ಆ ಒಗ್ಗರಣೆಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇತ್ತೀಚೆಗೆ ಯಾಕೋ ನನಗೆ ಯೂಟ್ಯೂಬಲ್ಲಿ ತುಂಬ ಬೇಜಾರಾಗ್ತಾಯಿದೆ. ಸೊ ವಿಡಿಯೋ ಮಾಡೋದೇ ಬೇಡ, ಸ್ಟಾಪ್ ಮಾಡಿಬಿಡೋಣ, ಯಾವುದು ಬೇಡ, ಸೈಲೆಂಟಾಗಿ ಇದ್ಬಿಡೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂತಂದರೆ ನನಗೆ ಇತ್ತೀಚೆಗೆ ನನಗೆ ಸ್ವಲ್ಪ ಯೂಟ್ಯೂಬಲ್ಲಿ ವ್ಯೂಸು ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಬರ್ತಾಯಿಲ್ಲ. ಮತ್ತು ತುಂಬ ಜನ ನೋಡ್ತಾ ಇದ್ದೀರಾ, ಒಂದು ಕಮೆಂಟ್ ಮಾಡಿ ಹೇಗಿದೆ ನನ್ನ ವಿಡಿಯೋ. ನೀವು ಏನಾದರೂ ಒಂದು ಕಮೆಂಟ್ ಮಾಡಿ ಒಂದು ಲೈಕ್ ಕೊಟ್ಟರೆ ಅಲ್ವಾ ಫ್ರೆಂಡ್ಸ್, ನನಗೂ ಮುಂದೆ ವಿಡಿಯೋ ಮಾಡೋದು ಬೇಡ, ಈ ಥರ ವಿಡಿಯೋ ಮಾಡಿದ್ರೆ ಇಷ್ಟಪಟ್ಟಿದ್ದಾರೆ ಅಂತ ನಮಗೂ ಅನಿಸುತ್ತೆ. ಖುಷಿಯಾಗಿ ನಾವು ಒಂದು ಬೇರೆ ಒಂದು ವಿಡಿಯೋ ಮಾಡೋದಕ್ಕೆ ಆಗೋದು. ಏನೂ ಬಂದಿಲ್ಲ, ಏನೂ ಒಂದು ಕಮೆಂಟ್ಸ್ ಬಂದಿಲ್ಲ ಅಂತಂದರೆ, ಅಂದರೆ ನಾನು ಮಾತಾಡ್ತಾ ಇರೋದು, ನಾನು ಹೇಳ್ತಾ ಇರೋದು ನಿಮ್ಗಳಿಗೇನು ಅನ್ನಿಸ್ತಾ ಇಲ್ಲ ಅಂತಂದರೆ ನನಗೂ ನಾನು ಏನು ಮಾತಾಡಿ ಏನು ಹೇಳಿ ಪ್ರಯೋಜನ ಇಲ್ಲ ಅಂತ ಅಂದ್ಕೊತೀನಿ. ಅಥವಾ ನಾನು ಮಾತಾಡ್ತಾ ಇರೋದು ನಿಮಗೆ ಇಷ್ಟ ಆಗ್ತಾಯಿಲ್ವಾ, ಅಥವಾ ನಾನು ಹೇಳ್ತಾ ಇರೋದು ಟಿಪ್ಸ್ಗಳು ನಿಮಗೆ ಇಷ್ಟ ಆಗ್ತಾಯಿಲ್ವಾ, ಪ್ಲೀಸ್ ಕಮೆಂಟ್ ಮಾಡಿ ಏನೊಂದೂ. ಮತ್ತು ನನ್ನ ಈ ವಿಡಿಯೋ, ನನ್ನ ಈ ರೋಟೀನು, ನಾನು ಯಾವ ಥರ ನನ್ನ ಮನೆಯಲ್ಲಿ ಅಡುಗೆ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಇದು ನಿಮಗೆ ಇಷ್ಟ ಆಗುತ್ತಾ, ಇದು ಏನೊಂದು ಅಷ್ಟೇ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಗ ನನಗೂ ಅಷ್ಟೇ ಮುಂಚೆ ಮುಂದೆ ಹಾಕುವಂಥ ವಿಡಿಯೋಗಳಿಗೆ ತುಂಬ ಇಷ್ಟಪಟ್ಟು ಖುಷಿಯಾಗಿ ಒಂದು ಅನಿಸುತ್ತೆ ನನಗೆ, ಹೌದು ನನ್ನ ವಿಡಿಯೋನೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಆಗ ನಾನು ಬೇರೆ ಒಂದು ವಿಡಿಯೋನೂ ಹಾಕ್ಬೋದು. ನಾನಿಷ್ಟು ಯಾಕೆ ಕೇಳ್ಕೊತಾ ಇದ್ದೀನಿ ಅಂತಂದರೆ ಫ್ರೆಂಡ್ಸ್, ನೀವು ನನಗೆ ಒಂದು ಭರವಸೆ ಕೊಟ್ಟರೆ ನಾನು ಇನ್ನು ಯೂಟ್ಯೂಬಲ್ಲಿ ಮಾಡೋದಕ್ಕಾಗೋದು. ಇಲ್ಲ ಅಂತಂದರೆ ನಾನು ಇದು ಸಹ ಒಂದು ನನಗೆ ಇದರಲ್ಲೂ ನನಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ನಾವೇನೇ ಒಂದು ಕೆಲಸ ಮಾಡಿದ್ರೂ ಅಷ್ಟೇ, ಬರೀ ನಮ್ಮ ಪಾಡಿಗೆ ನಾವು ಮಾಡಿಕೊಂಡು ಹೋದರೆ ಹೇಗೆ, ಒಂದು ನಾಲ್ಕು ಜನ ನೋಡಿ ಅದನ್ನ ಚೆನ್ನಾಗಿದೆ, ಹೀಗೆ ಮಾಡಿ, ಹೀಗೆ ಇದೆ ಅಂತ ನಮಗೆ ಯಾರಾದರೂ ಒಂದು ಸಪೋರ್ಟ್ ಮಾಡಿದ್ರೆ ಆವಾಗ ನಮಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ನಮಗೂ ಒಂದು ಆಸೆ ಇರುತ್ತೆ ಮಾಡಬೇಕು ಅಂತ. ನನಗೆ ನಾನು ಆಗಲೇ ಹೇಳ್ದಂಗೆ ನನಗೆ ಮುಂಚೆಲ್ಲ ಹೇಳಿದ್ದೀನಿ, ನಾನು ನಾನೊಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ನಾನು ಹೊರಗಡೆ ಹೋಗಿ ಎಲ್ಲೂ ಕೆಲಸ ಮಾಡೋದಕ್ಕಾಗಲ್ಲ. ಮತ್ತು ಟೈಲರಿಂಗು ಅಷ್ಟೇ ನಾನು ಮಾಡೋದಕ್ಕಾಗಲ್ಲ. ಟೈಲರಿಂಗ್ ಬಂದು ನನಗೆ ಒಂದು ಕಾಲಲ್ಲೇ ಪ್ರೆಸ್ ಮಾಡೋದ್ರಿಂದ ನನಗೆ ಕಾಲು ಮುಂಚೆ ಇದ್ದಂಗೆ ಇವಾಗ ಇಲ್ಲ, ತುಂಬ ಕಾಲು ನೋವಾಗುತ್ತೆ. ಒಂದು ಕಾಲಲ್ಲೇ ಪ್ರೆಸ್ ಮಾಡಬೇಕು. ಹಂಗಾಗಿ ನಾನು ಇವಾಗ ಟೈಲರಿಂಗು ಮಾಡೋದಕ್ಕಾಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಮನೆಯಲ್ಲೇ ಏನಾದರೂ ಸಿಗುತ್ತಾ, ಮನೆಯಲ್ಲೇ ಮಾಡು ಕುತ್ಕೊಂಡು ಮಾಡೋ ಅಂಥದ್ದೊಂದು ಕೆಲಸ ಅಂತ ಹುಡುಕ್ತಾ ಇದ್ದೀನಿ. ತುಂಬ ಜನನ ಕೇಳ್ತಾನೆ ಇದ್ದೀನಿ, ಏನಾದರೂ ಇದ್ದರೆ ಹೇಳ್ರಿ ನಾನು ಮಾಡ್ತೀನಿ ಅಂತ. ಅವ್ರು ಹೇಳ್ತಾರೆ, ಒಂದು ದಿವಸಕ್ಕೆ ಏನು ಸಂಪಾದನೆ ಅಮ್ಮಮ್ಮ ಅಂದರೆ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಇರುತ್ತೆ, ಅದೆಲ್ಲ ನೀನು ಮಾಡ್ತೀಯಾ ಅಂತಾರೆ. ಹತ್ರ ಹತ್ತರಿಂದ ಇಪ್ಪತ್ತು ರೂಪಾಯಿ ಅಂತ ಅಂತ ಅಂಥ ಕೆಲಸ ಏನಿದೆ ಅಂತಂದರೆ ಅವ್ರು ಹೇಳ್ತಾಳೆ ಹೇಳ್ತಾರೆ ಬತ್ತಿಗಳು, ಈ ದೀಪದ ಬತ್ತಿಗಳು ಮಾಡೋದು, ಮತ್ತು ಬೇರೆ ಇನ್ನೂ ಕೆಲವೊಂದು ಐಟಮ್ಗಳು ಹೇಳಿದ್ರು. ಆದರೆ ಅದನ್ನು ತೊಗೊಳೋರು ಇರಬೇಕಲ್ವ ಫ್ರೆಂಡ್ಸ್.
ತುಂಬ ಅಂಗಡಿಗಳಲ್ಲಿ ಹೋಗಿ ಕೇಳಬೇಕು, ಅವರ ಅವರೇನಾದರೂ ಆರ್ಡ್ರ್ ಕೊಟ್ಟರೆ ಮಾತ್ರ ನಾವು ಮಾಡಬೇಕಂತೆ, ಇಲ್ಲಾಂದರೆ ಮಾಡೋದು ಮಾಡಿ ವೇಸ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಇದೆಲ್ಲ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು. ಹೆಂಗಪ್ಪ ಏನು ಮಾಡೋದು ಇದೆಲ್ಲ, ಯಾರಾದರೂ ಒಂದು ಯಾ ಪಕ್ಕದಲ್ಲಿರೋರು ಮಾಡ್ತಾಯಿದ್ರೆ ಅವ್ರನ್ನ ಕೇಳಿ ತಿಳ್ಕೊಂಡು ಬೇಕಾದರೆ ನಾವು ಮಾಡ್ಬೋದು. ಸುಮ್ಮನೆ ಬೇರೆ ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಫೋನ್ಗಳಲ್ಲಿ ನೋಡಿಬಿಟ್ಟು ನಾವು ಅದನ್ನ ಅದಕ್ಕೊಂದು ಕೈ ಹಾಕಿ ಸುಮ್ಮನೆ ಇರೋದಕ್ಕೆ, ಸುಮ್ಮನೆ ಏನೋ ವೇಸ್ಟ್ ಆಗೋದಕ್ಕಿಂತ ಯಾರಾದರೂ ಮಾಡ್ತಾಯಿದ್ರೆ ತಿಳ್ಕೊಬೋದಲ್ವ. ನನಗಿವಾಗ ಕೆಲಸದ್ದೇ ಒಂದು ದೊಡ್ಡ ಚಿಂತೆ ಆಗಿದೆ. ಈ ಯೂಟ್ಯೂಬು ಮಾಡೋದಾ ಮುಂದೆ ಬೇಡವಾ ಅಂತ ಅನ್ನೋದೇ ಒಂದು ಯೋಚನೆ ಹೋಗ್ಬಿಟ್ಟಿದೆ. ಫ್ರೆಂಡ್ಸ್ ಪ್ಲೀಸ್ ನೀವೊಂದು ಸಪೋರ್ಟ್ ಮಾಡಿ, ನೀವೊಂದು ಕಮೆಂಟ್ ಮಾಡಿ ಮಾಡಲಾ ಬೇಡ ಅಂತ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತಾಯಿದೆ. ಇದು ಇದಕ್ಕೂ ಮುಂಚೆಯೂ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಅದರಲ್ಲೂ ಅದರಲ್ಲಿ ಚೆನ್ನಾಗಿ ಬರ್ತಾಯಿತ್ತು ನನಗೆ ಕಮೆಂಟ್ಸ್ ಎಲ್ಲ ಒಳ್ಳೆ ಕಮೆಂಟ್ಸ್ ಬರ್ತಾಯಿತ್ತು, ತುಂಬ ಜನನೂ ಸಬ್ಸ್ಕ್ರೈಬರ್ ಆಗಿದ್ರಿ. ಏನಂದರೆ ನಾನು ಮಾಡ್ಕೊಂಡಿರೋ ತಪ್ಪು ಏನಂತಂದರೆ ಅದು ಸ್ವಲ್ಪ ನನಗೆ ಎಲ್ತ್ ಪ್ರಾಬ್ಲಮ್ ಆಗಿತ್ತು ಅಂತಂದ್ಬಿಟ್ಟು ಸ್ವಲ್ಪ ಸ್ಟಾ ಒಂದು ವರ್ಷ ಗ್ಯಾಪ್ ಕೊಟ್ಟು ನಾನು ಮಾಡಿದೆ. ಅದು ಸ್ವಲ್ಪ ಪ್ರಾಬ್ಲಮ್ ಆಗೋಗ್ಬಿಟ್ಟಿತ್ತು. ಹಂಗಾಗಿ ನನಗೆ ಸ್ವಲ್ಪ ಅದು ಚಾನಲ್ ಡೌಟ್ ಇದೆ ಅಂತಂದ್ಬಿಟ್ಟು ನಾನು ಅದನ್ನು ಸ್ಟಾಪ್ ಮಾಡಿಬಿಟ್ಟೆ, ಅದು ಮಾಡೋದಕ್ಕಾಗಿಲ್ಲ. ಸರಿ, ಅದು ಮಾಡೋಕ್ಕಾಗಿಲ್ಲ ಅಂತ ಹೊಸ್ದಾಗಿ ಮತ್ತೆ ನಾನು ಶುರು ಮಾಡಿಕೊಂಡೆ. ಅದು ಹಳೆ ಚಾನಲ್ ಬಂದು ಒಂದೊಂದು ಸ್ವಲ್ಪ ವಾಚ್ ಅವರು ಕ್ಲಿಯರ್ ಆಗಬೇಕಾಗಿತ್ತು, ಇನ್ನೂ ಒಂದು ಸಾವಿರ ವಾಚ್ ಅವರ್ ಆಗಬೇಕಾಗಿತ್ತು. ಒಂದು ವರ್ಷ ಆಗೋಗ್ಬಿಟ್ಟಿತ್ತು ಅದು ನಾನು ಸ್ಟಾರ್ಟ್ ಮಾಡಿ. ಒಂದು ವರ್ಷದೊಳಗಡೆ ವಾಚ್ ಅವರು ಮತ್ತು ಸಬ್ಸ್ಕ್ರೈಬರ್ ಆಗಬೇಕು ಅಂತ ಹೇಳ್ತಿದ್ರಲ್ಲ, ಸಬ್ಸ್ಕ್ರೈಬರೇನೋ ಆಯಿತು, ಆದರೆ ವಾಚ್ ಅವರ್ ಆಗಿರಲಿಲ್ಲ. ಅದಕ್ಕೆ ಅದು ಸ್ವಲ್ಪ ಡೌಟ್ ಇತ್ತು ಅಂತಂದ್ಬಿಟ್ಟು ಹೊಸ ಚಾನಲ್ಲು ಓಪನ್ ಮಾಡಿದೆ. ಈ ಹೊಸ ಚಾನಲ್ಲಂತೂ ಸ್ವಲ್ಪ ದಿವಸ ಚೆನ್ನಾಗಿ ಓಡ್ತು, ಇವಾಗ ಮತ್ತೆ ನನಗೆ ಕೈ ಕೊಡ್ತಾಯಿದೆ. ತುಂಬ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾಯಿದೆ ಅಂತಂದರೆ ಯಾರಿಗೆ ಹೇಳ್ಕೊಳೋದು, ಏನು ಮಾಡೋದು ನಾನು? ಯಾರಿಗಾದ್ರೂ ನನಗೆ ಗೊತ್ತಿರೋರು ಅಂದರೆ ನನ್ನ ಫ್ಯಾಮಿಲಿನಲ್ಲಿ ಈ ಥರ ಹಿಂಗೈತೆ, ಏನು ಮಾಡೋದು, ಸಪೋರ್ಟ್ ಮಾಡಿರಿ ಅಂದರೆ ಏನಕ್ಕೆ ಮಾಡ್ತೀಯ ಬಿಟ್ಬಿಡು ಅಂತಾರೆ. ನಾನು ಆ ಮಾ ಆ ಮಾತು ಅನ್ನಿಸ್ಕೊಂಡು ಅವ್ರ ಹತ್ರ ಸಪೋರ್ಟ್ ಕೇಳೋದಕ್ಕಿಂತ ಸುಮ್ಮನೆ ಇರೋದೇ ವಾಸಿ ಅಂತ ಅನಿಸುತ್ತೆ. ಅದಕ್ಕೆ ನಾನು ಪಬ್ಲಿಕ್ಕನ್ನ ನಂಬಿದ್ದೀನಿ, ಪಬ್ಲಿಕ್ ಜನ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನನ್ನ ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನನ್ನನ್ನು ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ಜೀವನದಲ್ಲಿ ತುಂಬಾ ನೊಂದಿದ್ದೀನಿ ನಾನು. ಕೆಲವು ಕೆಲವರೊಬ್ಬರು ಹೇಳ್ಕೊತಾರೆ, ಅವರವರ ಪರ್ಸ್ನಲ್ ವಿಷಯಗಳನ್ನೆಲ್ಲ ಹೇಳ್ಕೊತಾರೆ, ಆದರೆ ನಾನು ಏನೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಇಷ್ಟಪಡಲ್ಲ ಅನ್ನೋದಕ್ಕಿಂತ ಅದನ್ನೆಲ್ಲ ಹೇಳ್ಕೊಂಡು ಸುಮ್ಮನೆ ಇನ್ನು ನಮ್ಮ ರಿಲೇಷನವ್ರು ಆಗಿರ್ಬೋದು, ನನಗೆ ಗೊತ್ತಿರೋರಾದರೂ ನೋಡ್ತಾರೆ, ಅದನ್ನೆಲ್ಲ ನೋಡಿ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಅನ್ನೋ ಒಂದು ಭಯಕ್ಕೆ ನಾನು ನನ್ನನ್ನು ಕೆಲವೊಂದು ಸೀಕ್ರೆಟ್ಗಳನ್ನೆಲ್ಲ ನಾನು ಏನೂ ಹೇಳ್ಕೊಳಕ್ಕೆ ಹೋಗಲ್ಲ.
ಏನೋ ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಮನೆಯಲ್ಲಿ ನನ್ನ ಈ ದಿನಚರಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನಿಮಗೆ ಇಷ್ಟನಾ ಅಥವಾ ಬೇರೆ ಏನಾದರೂ ಚೇಂಜಸ್ ಬೇಕಾ ಇದರಲ್ಲಿ ಅಂತ ಕಮೆಂಟ್ ಮಾಡಿ. ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಇದೆ, ನನ್ನ ಜೀವನ ಹೆಂಗಿದೆ, ನನ್ನ ಮನೆಯಲ್ಲಿ ನಾನು ಯಾವ ರೀತಿ ನನ್ನ ಜೀವನ ಸಾಗಿಸ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರೋದು. ತುಂಬ ಮಾತಾಡ್ತಾ ಇದ್ದೀನಿ ಇತ್ತೀಚೆಗೆ ವಿಡಿಯೋಗಳಲ್ಲಿ, ತುಂಬಾ ಮಾತು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು ಫ್ರೆಂಡ್ಸ್, ನನಗೆ ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ನನ್ನ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಮತ್ತು ಫ್ರೆಂಡ್ಸ್ ಅಂತ ನನಗೆ ಯಾರೂ ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂತ ನಾನು ಯಾರನ್ನೂ ಇಟ್ಕೊಂಡಿಲ್ಲ. ಫೋನ್ ಕಾಂಟ್ಯಾಕ್ಟಲ್ಲೇ ಆಗಿರ್ಬೋದು, ಅಕ್ಕಪಕ್ಕನೂ ಆಗಿರ್ಬೋದು. ನನಗೆ ಈ ಥರ ಯೂಟ್ಯೂಬಿಗೆ ಬಂದಮೇಲೆ ಯೂಟ್ಯೂಬಿಂದ ತುಂಬ ಜನ ನನಗೆ ಫ್ರೆಂಡ್ಸ್ ಆದರು. ಯೂಟ್ಯೂಬಲ್ಲಿ ನಾನು ಈ ಥರ ವಿಡಿಯೋ ಮಾಡಿಕೊಂಡು ಈ ಥರ ಮಾತಾಡ್ತಾ ಮಾತಾಡ್ತಾ ನನ್ನ ಮನಸ್ಸಲ್ಲಿರುವಂಥ ಒಂದು ಏನೇ ಒಂದು ಬೇಜಾರಾಗಿರ್ಬೋದು, ಸಂತೋಷ ಆಗಿರ್ಬೋದು, ಒಂದು ನನ್ನ ಮನಸ್ಸಲ್ಲಿರೋಂಥ ಭಾವನೆಗಳಾಗಿರ್ಬೋದು, ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಶೇರ್ ಮಾಡ್ಕೊಳೋದ್ರಿಂದ ನನಗೆ ಪಕ್ಕದಲ್ಲೇ ಇರೋ ಇರೋರ ಹತ್ರನೇ ಶೇರ್ ಮಾಡ್ಕೊತಾ ಇದ್ದೀನೇನೋ ಅಂತ ಅನಿಸುತ್ತೆ ನನಗೆ. ಮತ್ತು ಹಳೆ ವೀಡಿಯೋಸ್ಗಳಲ್ಲೆಲ್ಲ ನಾನು ಇದೇ ಥರನೇ ಹೇಳಿ ಅದಕ್ಕೆಲ್ಲ ಕಮೆಂಟ್ ಹಾಕ್ತಾಯಿದ್ರು. ಅವಾಗಂತೂ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ಅವ್ರು ಒಳ್ಳೊಳ್ಳೆ ಕಮೆಂಟ್ಗಳು ನೋಡಿ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಅಷ್ಟೇ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್ ನನಗೆ. ಆದರೆ ಈ ವಿಡಿಯೋಸು ಯಾಕೋ ಗೊತ್ತಿಲ್ಲ, ಓಡ್ತಾನೇ ಇಲ್ಲ, ವೈರಲ್ ಆಗ್ತಾಯಿಲ್ಲ. ಅಥವಾ ನನ್ನ ಈ ನನ್ನ ವಿಡಿಯೋಸ್ ಏನಾದರೂ ಬೋರ್ ಅನಿಸುತ್ತಾ ನಿಮಗೆ? ಪ್ಲೀಸ್ ಏನಾದರೂ ಒಂದು ಹೇಳಿ, ಕಮೆಂಟ್ ಮಾಡಿ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಇದು ಇಷ್ಟ ಆಗಿತ್ತು. ಇವಾಗ ನಾನು ಚಪಾತಿ, ಬೀಟ್ರೂಟ್ ಪಲ್ಯ, ಅನ್ನ ರಸ ಎಲ್ಲ ಮಾಡಿ ನಮ್ಮ ಯಜಮಾನ್ರಿಗೂ ಸಹ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ಟು ಈಗ ನಾನು ಅವರು ಸಹ ಅವ್ರು ಇರೋಷ್ಟಕ್ಕೆ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಅವ್ರು ಇರೋಷ್ಟೊತ್ತಿಗೆ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇನ್ನು ಇದಿಷ್ಟೆಲ್ಲ ಮಾಡಿಕೊಂಡೆ. ಇದು ವಿಡಿಯೋ ಇನ್ನು ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ಸ್ವಲ್ಪ ಲೆಂತ್ ಆಗಿದೆ. ಮತ್ತು ಅವ್ರು ಹೋದ್ಮೇಲೆ ಸ್ವಲ್ಪ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಮತ್ತು ಬೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಇದೇ ಊಟ ಆಗಿತ್ತು. ಇನ್ನೂ ತುಂಬ ಕೆಲಸ ಇದೆ, ಅದೆಲ್ಲ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ನಾಳೆ ನಿಮಗೆ ಸಿಗ್ತೀನಿ ನಾಳಿನ ವಿಡಿಯೋನಲ್ಲಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friends.